ಹೆಸರು ಜೊತೆಗೆ ಹಣ ಬಂದಾಗ ಅದು ಟೋಟಲ್ ಓವರ್ ಆಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಸಕ್ಸಸ್ ಅಂತ ನಾವು ಭಾವಿಸ್ತೀವಿ ಅದು ಎಷ್ಟು ಮುಖ್ಯ ಒಂದು ತಂಡಕ್ಕೆ ಅಂದ್ರೆ ಆಗ್ಲೇ ಹೇಳಿದಂಗೆ ಮತ್ತಷ್ಟು ಹೊಸ ಹೊಸ ಪ್ರಯತ್ನಗಳಿಗೆ ಪ್ರಯೋಗಗಳಿಗೆ ಒಡ್ಡಿಕೊಳ್ಳೋಕೆ ಈ ಒಂದು ಗೆಲುವು ಅನಿವಾರ್ಯ ಅಂಡ್ ತುಂಬಾ ತುಂಬಾ ತಿಂಗಳುಗಳಿಂದ ಅಥವಾ ಕಳೆದ ಎರಡು ವರ್ಷಗಳಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ರೇಟ್ ಇರಲಿಲ್ಲ ನಮ್ಮಲ್ಲಿ ಅಂಡ್ ಈ ವರ್ಷದಂತೂ ಒಂದು ಆರು ತಿಂಗಳಲ್ಲಿ ಸಕ್ಸಸ್ ಅನ್ನೋದು ಆಗಿತ್ತು ಅದನ್ನ ನಮ್ಮ ಸೂ ಫ್ರಮ್ ಸೋ ಯಾವ ಮಟ್ಟಕ್ಕೆ ಗೆದ್ದು ಬೀಗ್ತಾ ಇದೆ ಇದೆಲ್ಲ ನಮಗೆ ಗೊತ್ತಿರುವುದೇ ಅಂಡ್ ಮೈ ಹಾರ್ಡಿ ಕಂಗ್ರಾಚ್ಯುಲೇಷನ್ಸ್ ಟು ರಾಜೀರ್ ಶೆಟ್ಟಿ ಈ ತರದ ಒಂದು ಸರಳವಾದ ಒಂದು ಕಥೆಯನ್ನು ಒಂದು ಅಂದ್ರೆ ನಾನು ಸಿನಿಮಾ ನೋಡಬೇಕಾಗಿದೆ ಹಾಗಾಗಿ ಅದ್ರ ಬಗ್ಗೆ ಇನ್ನೂ ಪೋಸ್ಟ್ ಬರಲಿಲ್ಲ ನೋಡ್ಬಿಟ್ಟು ಪರಿಹಾರ ಅಂತ ಕಾಯ್ತಾ ಇದ್ದೆ ನಾನು ಊರಲ್ಲಿ ಇರಲಿಲ್ಲ ಅಂಡ್ ಬಂದ ಮೇಲೆ ಒಂದ್ ಸ್ವಲ್ಪ ಮನೆ ಈಗ ಎಲ್ಲರಿಗೂ ಗೊತ್ತಿರೋದು ಬಹುತೇಕಲ್ಲಿ ಮ್ಯಾರಿಡ್ ಇದ್ದೀರಿ ಫ್ಯಾಮಿಲಿ ಪಾಡು ಆ ಒಂದು ಟೆನ್ಷನ್ಸ್ ಕೆಲಸಗಳು ಜವಾಬ್ದಾರಿಗಳು ಎಲ್ಲ ಜಾಸ್ತಿ ಹಾಗಾಗಿ ನೋಡಕ್ಕಾಗಿಲ್ಲ ಫ್ಯಾಮಿಲಿ ಜೊತೆಗೆ ನೋಡಬೇಕು ಅಂತಿದ್ದೀನಿ ನೋಡಿದ ತಕ್ಷಣ ಬಗ್ಗೆ ಬರೀತೀನಿ ಬಟ್ ಮೂಲಕ ಐ ಕಂಗ್ರಾಟ್ಸ್ ಅಂಡ್ ಬೆಸ್ಟ್ ವಿಶಸ್ ಈ ತರ ಒಂದು ಗೆಲುವು ಒಂದು ಇಂಡಸ್ಟ್ರಿಯ ಆಗು ಹೋಗುಗಳನ್ನೇ ಬದಲಾಯಿಸ್ಬಿಡುತ್ತೆ ಅಂಡ್ ಎಲ್ಲರೂ ಅಂದ್ರೆ ತುಂಬಾ ಕಣ್ಣಗಾಗೋಗಿದೆ ಇಂಡಸ್ಟ್ರಿ ಕೆಲಸ ಇಲ್ಲ ಆ ರೀತಿ ಈ ರೀತಿ ಅಷ್ಟು ಮಾತುಗಳು ಕೇಳ್ತಾ ಇದ್ವಿ ಈ ಒಂದು ಗೆಲುವಿನಿಂದ ನಿನ್ನೆ ಯಾವುದೋ ಒಂದು ಸಣ್ಣದ ಒಂದು ಪರ್ಸನಲ್ ಒಂದು ಶೂಟ್ ಇತ್ತು ಅದಕ್ಕೆ ಕ್ಯಾರನ್ ಸಿಗಲಿಲ್ಲ ಅಷ್ಟು ಮಟ್ಟಕ್ಕೆ ಬಿಸಿ ಆಗಿದೆ ಇಂಡಸ್ಟ್ರಿ ಸೊ ದಟ್ ಇಸ್ ಅ ವೆರಿ ವಾಮ್ ಥಿಂಗ್ ಟು ಹ್ಯಾಪನ್ ಅಂಡ್ ಯಾ ನಾವೆಲ್ಲರೂ ಇಲ್ಲಿ ಇದ್ದೀವಿ ಇದನ್ನ ನಂಬಿಕೊಂಡು ಒಂದಷ್ಟು ಕುಟುಂಬಗಳಿಗೆ ಇದೊಂದು ಸ್ಫೂರ್ತಿಯ ಸೆರೆಯಾಗಿ ಈ ಒಂದು ಗೆಲುವು ನಿಂತ ಬಂದಿದೆ ಇದರಿಂದ ಮತ್ತೆ ಪುಟದಿದ್ದ ಚಿತ್ರರಂಗ ಅಂತ ಹೇಳಿದ್ರೆ ತಪ್ಪಾಗಲ್ಲ ಇಲ್ಲಿ ನಾನು ಇವತ್ತು ಬರೋದಕ್ಕೆ ಪ್ರಮುಖವಾದ ಕಾರಣ ನಮ್ಮ ರಜನಿ ನಮ್ಮೂರ ಹುಡುಗ ನನ್ನ ಹಾಸನದ ಸಹಪಾಠಿ ಒಂದು ಇಂಟೆಲಿಜೆನ್ಸ್ ಹೇಳಬೇಕಿ ಬಗ್ಗೆ ಅಭಿರಾಮ್ ಮಾತಾಡಿದಾಗ ಅವ್ರ ಮಾತಲ್ಲಿ ಗೊತ್ತಾಗೋಯ್ತಲ್ಲ ಎಷ್ಟು ಇಂಟೆಲಿಜೆಂಟ್ ಇದ್ದಾರೆ ಅಂತ ನನ್ನ ಕೇಳಿದ್ವಿ ಲಕ್ಕಿ ಡಿಪ್ಟಿಲ್ಲ ಮೀನಿಂಗ್ ಅಂತ ಆಯ್ತು ಲಕ್ಕಿ ಅಂತ ಚೀಟಿ ಅಂತ ಅನ್ಕೊಂಡೆ ಈ ತರ ಮೀಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ ಬಟ್ ಯಾ ನಾನು ಒಂದೇ ನಂಬಿಕೆ ನಾನು ಸುಮಾರು ನಿಮ್ಮ ನಿಮ್ಮಗಳ ಮುಂದೆ ಹೇಳಿದೀನಿ ನಾನು ಮೊದಲನೇ ಅಂದ್ರೆ ಸಿನಿಮಾಗೆ ಹೊಸದಾಗಿ ಬಂದಾಗ ಹಲವಾರು ಜನ ಅದರಲ್ಲಿ ನಿಮ್ಮಲ್ಲೂ ಒಂದಷ್ಟು ಜನ ಆಯ್ತು ಇದಿರಿ ಹಿರಿಯರಿದ್ದೀರಿ ನಮ್ಗೆ ತಟ್ಟಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇವತ್ತು ಈ ತರ ಈ ಸ್ಥಾನಕ್ಕೆ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ಒಂದು ಶಕ್ತಿ ಬಂದಿದೆ ಸೊ ಪ್ರತಿಯೊಬ್ಬರು ಯಾರೇ ಆಗಲಿ ಒಂದು ಸಿನಿಮಾ ಅಂತ ಪ್ರಯತ್ನ ಪಟ್ಟಾಗ ಅದರಲ್ಲಿ ಅದರಲ್ಲಿ ಒಂದು ಸ್ವಲ್ಪ ವಿಷಯ ಇದೆ ಅಂತ ಅನ್ನಿಸ್ದಾಗ ಅದರಲ್ಲಿ ಹೇಳ ಸಕ್ಸಸ್ಸು ಫೇಲ್ಯೂರು ಅದನ್ನೆಲ್ಲ ಮೀರಿ ಅವ್ರನ್ನ ಬೆಂದಟ್ಟುವಂತ ಕೆಲಸ ಆಗಬೇಕು ಸಾಕಷ್ಟು ಆಗಬೇಕು ಸಾಧ್ಯವಾದಷ್ಟು ನಾವು ಮಾಡಬೇಕು ಅನ್ನೋ ಒಂದು ಪಾಲಿಸಿ ನಂದು ಅವಕಾಶ ಇದ್ದಾಗ ನಾನು ಬಿಡುವಾಗಿದ್ದಾಗ ಯಾವುದೇ ಹೊಸ ತಂಡಕ್ಕೆ ಹೇಳಿದ್ರು ನಾನು ಇವತ್ತು ಹಿಂಜೆದಿಲ್ಲ ಬಟ್ ನಾನು ಅದು ಹೇಳ್ದಾಗೆ ಒಂದು ಎಸೆನ್ಸ್ ಕಂಟೆಂಟ್ ಇದೆಯಾ ಅವರಲ್ಲಿ ಅಂತ ಒಂದಷ್ಟೇ ಗಮನಿಸ್ತೀನಿ ಬಟ್ ಇಷ್ಟು ಟ್ರಿಕ್ ಮಾಡಿ ನಾನು ಎಲ್ಲಿ ಅಂದರೆ ಅಂದ್ರೆ ಅದ್ರಲ್ಲಿ ಅರ್ಥ ಆಗುತ್ತೆ ಅವ್ರ ಇಂಟೆಲಿಜೆನ್ಸು ದೆರ್ ಇಸ್ ಸಮ್ಥಿಂಗ್ ಇನ್ ಕಾರ್ಲೆ ದೇರ್ ಇಸ್ ಸಮಥಿಂಗ್ ಅಬೌಟ್ ಕಾರ್ಲೆ ಈ ಥರ ತಿಳಿದವರು ಓದ್ಕೊಂಡವರು ಹೆಚ್ಚು ಹೆಚ್ಚು ಜನ ಬರಬೇಕು ಬರೀಬೇಕು ಒಳ್ಳೊಳ್ಳೆ ಸಿನಿಮಾಗಳು ತೆಗಿಬೇಕು ವಿತ್ ಅ ಲಾಡ್ ಆಫ್ ಟ್ರಸ್ಟ್ ನಾನು ಇಲ್ಲಿ ಬಂದಿದ್ದೀನಿ ಇವತ್ತಾರು ಮೀನಿಂಗ್ ರಿವೀಲ್ ಮಾಡ್ತೀನಿ ಅಂತ ಅನ್ಕೊಂಡೆ ಮಾಡಲಿಲ್ಲ ಬಿಟ್ ಡಿಸ್ಡ್ ಅಬೌಟ್ ಇಟ್ ಸ್ಟಿಲ್ ತುಂಬ ತುಂಬಾ ಖುಷಿಯಾಗುತ್ತೆ ನಿಮ್ಮ ಕಾನ್ಫಿಡೆನ್ಸ್ ಖುಷಿ ಆಯಿತು ಅಂಡ್ ಒಳ್ಳೆ ಪ್ರೊಡ್ಯೂಸರು ಮಾದ ಪ್ಯಾಷನ್ ಬಗ್ಗೆ ಕೇಳ್ಬಿಟ್ಟಿದ್ದೀನಿ ನಾನು ಬೆಸ್ಟ್ ವಿಶಸ್ ಒಳ್ಳೇದಾಗ್ಲಿ ನಿಮಗೆ ಅಂಡ್ ಟೆಕ್ನಿಷಿಯನ್ಗಳು ಮಾತಾಡಬೇಕು ಬರೀ ಆರ್ಟಿಸ್ಟ್ಗಳ ಮಾತಾಡಬಾರ್ದು ಸೊ ತುಂಬಾ ತುಂಬ ಖುಷಿಯಾಯಿತು ನಿಮ್ಮನ್ನೆಲ್ಲ ನೋಡಿ ಭೇಟಿಯಾಗಿ ಬೆಸ್ಟ್ ಬೆಸ್ಟ್ ವಿಶಸ್ ಟು ಕರಳೆ ಟೀಮ್ ಒಂದು ಗೆಲುವಿನ ನನಗೆ ಹಲವಾರು ಹೊಸ್ತಕ್ಕೆ ನಾದಿ ಆಡುತ್ತೆ ಆ ಗೆಲುವು ನಿಮ್ದಾಗ್ಲಿ ದಾಶಿಸ್ತೀನಿ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್